ಓಂ ನಮಃ ಶಿವಾಯ. ಪರಮಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮನನ್ನ, ಪ್ರಪಂಚಕ್ಕೆಲ್ಲ ಒಬ್ಬನೇ ಆಗಿರುವಂತಹ ಪರಮೇಶ್ವರನನ್ನ, ಜಗತ್ತಿಗೆಲ್ಲ ಒಬ್ಬನೇ ಆಗಿರತಕ್ಕಂತಹ ಜಗದೀಶ್ವರನನ್ನ, ವಿಶ್ವಕ್ಕೆಲ್ಲ ಒಬ್ಬನೇ ಆಗಿರತಕ್ಕಂತಹ ವಿಶ್ವೇಶ್ವರನನ್ನ, ರೂಪದಲ್ಲಿ ಬಿಂದು, ಗುಣದಲ್ಲಿ ಸಿಂಧು, ಸರ್ವರ ಬಂಧುವಾಗಿರುವಂತಹ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡ್ತಾ ಆತ್ಮೀಯರ ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿಶೇಷವಾಗಿರುವಂತಹ ಸಂಚಿಕೆಗೆ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ, ಶಿವ ಸ್ವಾಗತ. ಆತ್ಮೀಯರೇ, ಬಾಬಾರವರು ಅಂದರೆ ಭಗವಂತ ಪರಮಾತ್ಮ ಅನೇಕ ಸಂದರ್ಭದಲ್ಲಿ ಮುರಳಿ ಮೂಲಕ ನಮಗೆ ಆತ್ಮಾಭಿಮಾನಿ ಸ್ಥಿತಿಯಲ್ಲಿ ಇರಲಿಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾ ಹೋಗ್ತಾರೆ. ಹಾಗಾದರೆ ಆತ್ಮಾಭಿಮಾನಿ ಸ್ಥಿತಿ ಅಂದರೆ ಏನು? ಆತ್ಮಾಭಿಮಾನಿ ಸ್ಥಿತಿಯಲ್ಲಿ ಇರೋದು ಅಂದರೆ ಏನು? ಇದರಿಂದ ಏನೆಲ್ಲ ಲಾಭಗಳಾಗ್ತವೆ? ಅವೆಲ್ಲವನ್ನು ಕೂಡ ಸುದೀರ್ಘವಾಗಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣಂತೆ. ಆತ್ಮೀಯರೇ, ಆತ್ಮಾಭಿಮಾನಿ ಸ್ಥಿತಿ ನಮಗೆ ಮೊದಲನೇ ಪಾಠದಲ್ಲಿ ಗೊತ್ತಾಯ್ತು. 7 ಡೇಸ್ ಕೋರ್ಸಲ್ಲಿ ಮೊದಲನೇ ಪಾಠದಲ್ಲಿ ಒಂದು ಪಕ್ಕ ಮಾಡ್ಕೊಳ್ಬೇಕಾಗತ್ತೆ. ಏನು? ನಾನು ಈ ದೇಹ ಅಲ್ಲ, ನಾನು ಆತ್ಮನಾಗಿದ್ದೇನೆ ಅಂತಕ್ಕಂಥದ್ದು. ನಾನು ಆತ್ಮನಾಗಿದ್ದೇನೆ, ಈ ದೇಹ ನಾನು ಅಲ್ವೇ ಅಲ್ಲ. ನಾನು ಈ ಕಣ್ಣುಗಳಿಂದ ನೋಡ್ತೀನಿ, ಆದರೆ ನಾನು ಕಣ್ಣಾಗ್ಲಿಕ್ಕೆ ಸಾಧ್ಯ ಅಲ್ಲ. ಹಾಗೂ ನಾನು ಕಿವಿ ಅಲ್ಲ, ಆದರೆ ಕಿವಿಯಿಂದ ಕೇಳಿಸ್ಕೊಳ್ತೀನಿ. ನಾನು ಮೂಗಲ್ಲ, ಆದರೆ ಮೂಗಿನಿಂದ ವಾಸನೆಯನ್ನು ಗ್ರಹಿಸ್ತೀನಿ. ನಾನು ಬಾಯಿ ಅಲ್ಲ, ಆದರೆ ಬಾಯಿ ನನಗೆ ಮೈಕ್ ಆಗಿದೆ, ಅದ್ರ ಮೂಲಕ ನಾನು ಏನು ಮಾಡ್ತೀನಿ, ಮಾತಾಡ್ತಾ ಹೋಗ್ತಾ ಇದ್ದೀನಿ ಅಲ್ವಾ? ಇದನ್ನು ನಾವು ಬಹಳಷ್ಟು ಪಕ್ಕ ಮಾಡ್ಕೊಳ್ಬೇಕಾಗಿದೆ. ಹಾಗಾದ್ರೆ ಈ ಪಂಚೇಂದ್ರಿಯಗಳನ್ನು ಬಳಕೆ ಮಾಡ್ತಕ್ಕಂಥ ಆತ್ಮ ನಾನು ಆಗಿದ್ದೇನೆ ಅನ್ನುವಂತಹ ಒಂದು ಸ್ಮೃತಿ ಇದೆಯಲ್ಲ, ಅದು ಆತ್ಮಾಭಿಮಾನಿ ಸ್ಥಿತಿಗೆ ಕೊಂಡೊಯ್ಯಲಿಕ್ಕೆ ನಮಗೆ ಹೆಚ್ಚಿನ ಸಹಕಾರಿ ಆಗ್ತದೆ. ಈ ಒಂದು ಅವೇರ್ನೆಸ್ ಅನ್ನುವಂಥದ್ದು ನನಗೆ ಇರಬೇಕಾಗ್ತದೆ. ಹಾಗಾದ್ರೆ ನಾನು ಆತ್ಮ ಎಲ್ಲಿದ್ದೇನೆ ಅಂತ ನಮಗೆ ಗೊತ್ತಾಯಿತು ಅಲ್ವಾ? ನಾನು ಆತ್ಮ ಎಲ್ಲಿದ್ದೇನೆ? ಭ್ರುಕುಟಿ ಕುಟೀರದಲ್ಲಿ ಇದ್ದೀನಿ ಇಲ್ಲಿ ಅಲ್ವಾ? ಇದು ದೇಹ ಇದೆ. ಒಂದು ಕಾರು ಒಳಗೆ ಒಬ್ಬ ಡ್ರೈವರ್ ಅಂತಕ್ಕಂಥವನು ಯಾವುದೇ ಪ್ರದೇಶಕ್ಕೆ ಪ್ರಯಾಣ ಬಳಸಬೇಕು ಅಂತ ಹೇಳಿದ್ರೆ ಕೂಡ, ಪ್ರಯಾಣವನ್ನು ಬೆಳೆಸಬೇಕು ಅಂತ ಹೇಳಿದ್ರೆ ಅವನಿಗೆ ನಿಗದಿತವಾಗಿರತಕ್ಕಂಥ ಒಂದು ಸ್ಥಳ ಇರ್ತದೆ. ಆ ಸ್ಥಳದಲ್ಲೇ ಕುತ್ಕೊಂಡು ಏನ್ ಮಾಡ್ತಾನೆ, ಡ್ರೈವಿಂಗ್ ಅನ್ನ ಮಾಡ್ತಾ ಹೋಗ್ತಾನೆ ಅಲ್ವೇ? ಹಾಗೆ ಆತ್ಮ ಅಂತಕ್ಕಂಥದ್ದು ಕೂಡ ಈ ಒಂದು ಶರೀರದ ಮೂಲಕ ತನ್ನ ಎಲ್ಲಾ ಕೆಲಸಗಳನ್ನ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೂ ಅದರದಾಗಿರತಕ್ಕಂಥ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲೇ ಆತ್ಮ ಅನ್ನುವಂಥದ್ದು ಕುತ್ಕೊಂಡಿರುತ್ತದೆ. ಎಲ್ಲಿ? ಈ ಭ್ರುಕುಟಿ ಕುಟೀರದಲ್ಲಿ ಆತ್ಮ ಅನ್ನುವಂಥದ್ದು ಇರ್ತದೆ. ಈ ಪ್ರಿಲಿಮಿನರಿ ಮಾಹಿತಿಯನ್ನ ನಾವು ಚೆನ್ನಾಗಿ ತಿಳ್ಕೊಂಡಿರ್ಬೇಕಾಗ್ತದೆ ಮತ್ತು ಪಕ್ಕ ಮಾಡ್ಕೊಳ್ಬೇಕಾಗ್ತದೆ. ಎಲ್ಲಿ? ಈ ಭ್ರುಕುಟಿ ಕುಟೀರದಲ್ಲಿ 3 ಇಂಚ್ ಒಳಗಡೆಗೆ ಹೈಪೋಥಾಲಮಸ್ ಅಂಡ್ ಪಿಟ್ಯುಟರಿ ಗ್ಲ್ಯಾಂಡ್ ನ ನಡುವೆ ವಿರಾಜಮಾನವಾಗಿ ಒಂದು ಲೈಟ್ ಇದೆ. A tiny point of light ಅನ್ನುವಂಥದ್ದು ಇದೆ. ಸ್ಥೂಲ ಕಣ್ಣುಗಳಿಗೆ ಕಾಣಿಸ್ತಕ್ಕಂಥದ್ದಲ್ಲ, ಅಷ್ಟು ಸೂಕ್ಷ್ಮಾತಿ ಸೂಕ್ಷ್ಮವಾಗಿರತಕ್ಕಂತಹ ಒಂದು ಜ್ಯೋತಿ ಅಲ್ಲಿ ಇದೆ. ಅದೇ ನಾನು ಆತ್ಮನಾಗಿದ್ದೇನೆ ಅನ್ನೋದು ಅರ್ಥ ಮಾಡ್ಕೋಬೇಕು ಮತ್ತು ಸ್ಪಷ್ಟ ಮಾಡ್ಕೊಳ್ಬೇಕು. ಓದಿರ್ಬೋದು ಅನೇಕ ಪುಸ್ತಕಗಳನ್ನು ಓದ್ಬಿಟ್ಟು, ಹೌದು ನಾನು ದೇಹ ಅಲ್ಲ, ನನ್ನ ಆತ್ಮ ಆತ್ಮ ಅಂತ ತಿಳ್ಕೊಳ್ಳೋದು ಬೇರೆ, ಆತ್ಮ ಆಗಿರೋದು ಬೇರೆ. ನನ್ನ ಆತ್ಮ, ನನ್ನ ಆತ್ಮ, ನನ್ನ ಆತ್ಮ ನಾನಾಗಿದ್ದೇನೆ ಎನ್ನುವಂಥದ್ದು. ಬ್ರಹ್ಮ ಬಾಬಾರವರು ಗೋಡೆ ಮೇಲೆ ಈಜಲು ತಗೊಂಡ್ಬಿಟ್ಟು ಬರೀತಾ ಇದ್ರಂತೆ, ನನ್ನ ಆತ್ಮ, ನನ್ನ ಆತ್ಮ, ನನ್ನ ಆತ್ಮ, ನನ್ನ ಆತ್ಮ, ನನ್ನ ಆತ್ಮ, ನನ್ನ ಆತ್ಮ. ಅಷ್ಟೆಲ್ಲ ಬರೆದಿದ್ದಕ್ಕೋಸ್ಕರನೇ ಅವರು ಪರಿಪೂರ್ಣ ಸ್ಥಿತಿಗೆ ತಲುಪಲಿಕ್ಕೆ ಸಾಧ್ಯವಾಯಿತು. ಈ ಸ್ಮೃತಿ ಅನ್ನುವಂಥದ್ದು ನಮಗೆ ಮೊದಲದಾಗಿರಬೇಕು, ಉಳಿದಿದ್ದೆಲ್ಲ ಸೆಕೆಂಡರಿ. ಫಸ್ಟ್ ನನ್ನ ಆತ್ಮ ಅನ್ನುವಂಥದ್ದು ಪಕ್ಕ ಮಾಡ್ಕೊಳ್ಬೇಕು, ನನ್ನ ತಂದೆನೂ ಕೂಡ ಪರಮಾತ್ಮ ಅಂತ ಅಂತಕ್ಕಂಥದ್ದನ್ನ ಪಕ್ಕ ಮಾಡ್ಕೊಳ್ಬೇಕು. ನಾನು ಹೇಗಿದ್ದೇನೋ ಹಾಗೆ ಪರಮಾತ್ಮ ಇದ್ದಾರೆ, ಅಥವಾ ಪರಮಾತ್ಮ ಹೇಗಿದ್ದಾರೋ ಹಾಗೆ ನಾನಿದ್ದೇನೆ, ನಾನು ಈ ದೇಹ ಅಲ್ಲ ಅನ್ನುವಂಥ ಒಂದು ಸ್ಮೃತಿಯನ್ನ ನಾವು ಪಕ್ಕ ಮಾಡ್ಕೊಳ್ಬೇಕಾಗ್ತದೆ. ಆತ್ಮ ನಾನೆಲ್ಲಿದ್ದೀನಿ ಆ ರೀತಿಯಾಗಿ ನೀವು ಬೇರೆಯವರೊಂದಿಗೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ, ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಆತ್ಮ ಇಲ್ಲಿ ಹೊಳಿತಾ ಇದ್ದೀನಿ, ಹೊಳೆಯುವ ನಕ್ಷತ್ರವಾಗಿದ್ದೀನಿ ಅನ್ನುವಂಥದ್ದನ್ನ ಪಕ್ಕ ಮಾಡ್ಕೊಳ್ಳೇಬೇಕಾಗ್ತದೆ ಅಲ್ವೇ? ಈಗ ನೀವು ನೋಡ್ತಾ ಇದ್ದೀರಲ್ಲ, ನನ್ನ ದೇಹಕ್ಕಿಂತ ಇಲ್ಲಿ ಆತ್ಮ ಇದೆ, ಇಲ್ಲಿ ಪಳಪಳ ಹೊಳಿತಾ ಇರತಕ್ಕಂಥ ಒಂದು ಆತ್ಮ ಇದೆ, ನಕ್ಷತ್ರ ರೂಪಿಯಾಗಿರ್ತಕ್ಕಂಥ ಆತ್ಮ ಇದೆ. ಆತ್ಮ ಅನ್ನತಕ್ಕಂಥದ್ದು ಬಾಯಿ ಮೂಲಕ ಮಾತಾಡ್ತಾ ಇದೆ. ನಾನು ಆತ್ಮ, ನಾನು ಕೂಡ ಆತ್ಮ, ನಾನು ಆ ಮತ್ತೊಂದು ನನ್ನ ಸಹೋದರ ಆತ್ಮ ಹೇಳ್ತಕ್ಕಂಥದ್ದನ್ನ ನಾನು ಕೇಳಿಸ್ಕೊಳ್ತಾ ಇದ್ದೇನೆ. ಈ ಸ್ಮೃತಿಯಲ್ಲೇ ನೀವು ಕೂಡ ಈ ಒಂದು ಸಂಚಿಕೆನ ವೀಕ್ಷಣೆ ಮಾಡಬೇಕಾಗ್ತದೆ. ಆದಾಗೆ ಸಂಚಿಕೆಗೆ ಮಾತ್ರ ಅದು ಸೀಮಿತ ಆಗ್ತಕ್ಕಂಥದ್ದಲ್ಲ. ನೀವು ಸಂಬಂಧ ಸಂಪರ್ಕದಲ್ಲಿ ಯಾರೇ ಬಂದರೂ ಅವರೊಂದಿಗೂ ಮಾತಾಡಬೇಕಾದ್ರೂ ಸಂದರ್ಭದಲ್ಲೂ ಕೂಡ ಇದು ಕೂಡ ಒಂದು ಆತ್ಮ ಆಗಿದೆ, ಇದು ದೇಹ ಅಲ್ಲ ಅನ್ನುವಂಥ ಸ್ಮೃತಿ ಅನ್ನುವಂಥದ್ದು ಇರಬೇಕು. ಆಮೇಲೆ ಯಾವಾಗಲೂ ಕೂಡ ಬಾಬಾರವರು ಕೊಟ್ಟಿದಾರಲ್ಲ ನಮಗೆ, ಯಾವುದು ಆ ದಿವ್ಯ ನೇತ್ರ ಏನು ಕೊಟ್ಟಿದಾರಲ್ಲ, ನಾನು ಆತ್ಮ ಅಂತಕ್ಕಂಥ ಜ್ಞಾನ ನೇತ್ರ ಕೊಟ್ಟಿದಾರಲ್ಲ, ಆ ಮೂಲಕ ನೀವು ಯಾರೊಂದಿಗೆ ಮಾತಾಡಬೇಕಾದ್ರೂ ಕೂಡ ಹಣೆಯ ಮಧ್ಯದಲ್ಲಿ ಹೊಳಿತಾ ಇರ್ತಕ್ಕಂಥ ನಕ್ಷತ್ರ ನೋಡಿ ಮಾತಾಡ್ತಾ ಇರ್ಬೇಕಾಗ್ತದೆ. ಅವರಿಗೆ ಪರಮಾತ್ಮನ ಜ್ಞಾನ ಇರ್ಬೋದು, ಇಲ್ಲದೆ ಇರ್ಬೋದು. ಪರಮಾತ್ಮನ ಜ್ಞಾನ ಇದ್ರೆ ಬಹಳ ಸಂತೋಷ. ಪರಮಾತ್ಮನ ಜ್ಞಾನ ಇಲ್ಲ ಅಂತ ಹೇಳಿದ್ರು ಕೂಡ ಆ ಹಣೆಯ ಮಧ್ಯದಲ್ಲಿ ಹೊಳಿತಾ ಇರ್ತಕ್ಕಂಥ ಆತ್ಮ ನೀವು ಮನಸ್ಸಲ್ಲೇ ನೀವು ಹೇಳ್ಕೋಬೇಕು, ಇದು ಕೂಡ ಆತ್ಮ ಆಗಿದೆ, ಇದು ಪರಮಾತ್ಮನ ಮಗು ಆಗಿದೆ, ಇದು ಪರಮಾತ್ಮನ ಸಮಸ್ತ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಬೇಕಾದಂತ ಸರ್ವ ಅರ್ಹತೆಗಳನ್ನ ಪಡೆದುಕೊಂಡಿದೆ. ಈ ಆತ್ಮನು ಕೂಡ ಪರಮಾತ್ಮನ ಜ್ಞಾನವನ್ನ ಪಡೆಯುವಂತಾಗಲಿ. ಯಾವ ಒಂದು ಆತ್ಮನು ಕೂಡ ಪರಮಾತ್ಮನಿಂದ ಅಂದ್ರೆ ಪರಮಾತ್ಮನ ಜ್ಞಾನ ವಂಚಿತರಾಗಲೇಬಾರ್ದಾಗಿದೆ ಅನ್ನುವಂಥದ್ದನ್ನ ನಾವು ಸದಾ ಏನ್ ಮಾಡ್ಬೇಕಾಗಿದೆ, ರೇಡಿಯೇಟ್ ಮಾಡ್ತಾ ಇರ್ಬೇಕಾಗ್ತದೆ. ರೇಡಿಯೇಟ್ ಮಾಡ್ತಾ ಇರ್ಬೇಕು. ನೀವು ಯಾರನ್ನ ನೋಡಿದ್ರು ಕೂಡ ಅವರೆಲ್ಲರೂ ಕೂಡ ಆತ್ಮಗಳಾಗಿದ್ದಾರೆ ಅನ್ನುವಂಥದ್ದು ಸ್ಮೃತಿ ಫಲಕದಲ್ಲಿ ಇರ್ಬೇಕಾಗ್ತದೆ. ಯಾವುದಾದ್ರೂ ದೂರದ ಪ್ರದೇಶದಿಂದ ರಾತ್ರಿ ಹೊತ್ತು ಒಂದು ಬಸ್ಸೋ ಒಂದು ಟ್ರ್ಯಾಕ್ಟರೋ ಏನಾದ್ರೂ ದೂರದಿಂದ ಬರ್ತಾ ಇದೆ ಅಂದ್ರೆ ನಮಗೆ ಸಡನ್ ಆಗಿ ಗೊತ್ತಾಗಲ್ಲ, ಅದು ಬಸ್ ಇದೆನೋ ಲಾರಿ ಇದೆನೋ ಫೋರ್ ವೀಲರೋ ಟೂ ವೀಲರೋ ಸ್ವಲ್ಪ ಕಂಡಿಡಿದು ಸ್ವಲ್ಪ ಕಷ್ಟ ಆಗ್ಬಿಡ್ತದೆ. ಅದು ಹತ್ರಕ್ಕೆ ಬಂದಾಗ ಅದರ ದೇಹ ಏನಾಗುತ್ತೆ ನಮಗೆ ಕಾಣಿಸ್ತಾ ಹೋಗ್ತದೋ, ಇದು ಲಾರಿ ಇದೆ, ಇದು ಟ್ರ್ಯಾಕ್ಟರ್ ಇದೆ, ಇದು ಬಸ್ ಇದೆ, ಇದು ಆಂಬುಲೆನ್ಸ್ ಇದೆ ಅಂತ ನಾವೊಂದು ಕನ್ಕ್ಲೂಷನ್ಗೆ ಬರ್ತೀವಲ್ಲ, ಅದೇ ರೀತಿಯಾಗಿ ನಾನು ಆತ್ಮನಾಗಿದ್ದೇನೆ, ನಾನು ಯಾರೊಂದಿಗೆ ಮಾತಾಡ್ತಾ ಇದ್ದೀನಿ ಅವರು ಕೂಡ ಆತ್ಮರಾಗಿದ್ದಾರೆ, ಆತ್ಮವನ್ನೇ ನೋಡ್ಬೇಕಾಗಿದೆ ನಾವುಗಳು.
ಆಧ್ಯಾತ್ಮಿಕತೆಯಲ್ಲಿ ಉನ್ನತ ಸಾಧನೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಗುಣಗಳನ್ನ ನಾವು ಧಾರಣೆ ಮಾಡಿಕೊಳ್ಳೇಬೇಕಾಗಿದೆ. ಆತ್ಮ, ಯಾಕಂದ್ರೆ ಇವತ್ತಿನ ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ನಾವು ಆತ್ಮಾಭಿಮಾನಿ ಸ್ಥಿತಿಗೆ ಹೋಗ್ತಕ್ಕಂಥದ್ದನ್ನ ಅಭ್ಯಾಸ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ನೋಡಬೇಕು ಅಂತ ಹೇಳಿದ್ರೆ, ಅದಕ್ಕಿಂತ ಮುಂಚಿತವಾಗಿ ನಮಗೆ ನಾನು ಆತ್ಮ, ನಾನು ದೇಹ ಅಲ್ಲ ಅನ್ನುವಂಥದ್ದು ಇರಬೇಕು. ಪದೇ ಪದೇ ಮರಿಬಾರದು. ಗೊತ್ತಿರುತ್ತೆ, ಆದ್ರೆ ಸ್ಮೃತಿಯಲ್ಲಿರ್ಬೇಕು. ಅದು ಗೊತ್ತಿರುತ್ತೆ. ಈಗ ನಿಮಗೆ ಒಂದು ಪೇಜ್ ಬರೀತೀರ, ಒಂದು ಬುಕ್ಕೆ ಬರೀತೀರ, ಅಷ್ಟೊಂದು ನಾಲೆಡ್ಜ್ ಅನ್ನುವಂಥದ್ದು ಬರೀಲಿಕ್ಕೆ ಸಾಧ್ಯ ಇದೆ. ಆದ್ರೆ ಅದನ್ನ ಅನುಭವ ರೂಪದಲ್ಲಿ ತರಬೇಕು. ಅನುಭವ ಮೂರ್ತಿಗಳಾಗ್ಬೇಕಲ್ಲ ನಾವುಗಳು. ನಾವು ಯಾವಾಗ ಅನುಭವ ಮೂರ್ತಿಗಳಾಗ್ತೀವೋ ಆಗ ಆಕರ್ಷಣೆಯಿಂದ ಮುಕ್ತರಾಗ್ತೀವಿ. ಅನುಭವ ಮೂರ್ತಿಗಳಾದಾಗ ಆಕರ್ಷಣ ಮುಕ್ತರಾಗ್ತೀವಿ ಅಲ್ವಾ? ಅನುಭವದ ಕೊರತೆ ಆಯಿತು ಅಂತಂದ್ರೆ ಆಕರ್ಷಣ ಮೂರ್ತಿಗಳಾಗ್ಬಿಡ್ತೀವಿ. ಆಕರ್ಷಣ ಮೂರ್ತಿಗಳಾಗಬಾರ್ದು, ಯಾರನ್ನೂ ಆಕರ್ಷಿಸಬಾರ್ದು, ನಮ್ಮ ದೇಹದ ಮೂಲಕವಾಗಿ ಯಾರನ್ನೂ ಆಕರ್ಷಿಸಬಾರ್ದಾಗಿದೆ. ಆದ್ರೆ ಆಕರ್ಷಣ ಮುಕ್ತರಾಗಬೇಕು ಅಂತ ಹೇಳಿದ್ರೆ ನಾವು ಆತ್ಮಾಭಿಮಾನಿ ಸ್ಥಿತಿಯಲ್ಲಿ ಇರಲೇಬೇಕಾಗ್ತದೆ. ಇದರಲ್ಲಿ ಕೇವಲ ಇಮ್ಯಾಜಿನ್ ಮಾಡ್ಕೊಳ್ತಕ್ಕಂಥದ್ದು ಏನಿಲ್ಲ, ಇದು ವಾಸ್ತವ ಸತ್ಯನೇ. ಇದು ನಾನು ಆತ್ಮ, ನಾನು ದೇಹ ಅಲ್ಲ ಅನ್ನೋದು ಸತ್ಯ ಆಗಿದೆ ಅಲ್ವೇ? ಅದನ್ನು ಅಭ್ಯಾಸ ಮಾಡಬೇಕಾಗಿದೆ. ಅದಾದ ನಂತರವಾಗಿ ಈ ಆತ್ಮಾಭಿಮಾನಿ ಸ್ಥಿತಿ ನನಗೆ ಪದೇ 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 ಪಕ್ಕ ಆಗ್ಬೇಕು ಅಂತ ಹೇಳಿದ್ರೆ ಮುರುಳಿಯನ್ನ ನಾನು ಬಿಡಬಾರ್ದಾಗಿದೆ. ಕೆಲವೊಮ್ಮೆ ನಿಮಗೆ ಸೆಂಟ್ರಿಗೆ ಹೋಗ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಮುರುಳಿಯನ್ನ ನೀವು ಮನೆಯಲ್ಲೇ ಓದ್ಲಿಕ್ಕೆ ಸಾಕಷ್ಟು ಅವಕಾಶಗಳಿರ್ತವೆ, ಓದಬೇಕು. ನೀವು ಒಮ್ಮೆ ಮುರುಳಿಯನ್ನ ಓದಿ, ಎರಡನೇ ಸಲ ಮುರುಳಿಯನ್ನ ಓದಿ, ಮೂರನೇ ಸಲ ಮುರುಳಿಯನ್ನ ಓದಿ, ನೀವೆಷ್ಟು ಬಾರಿ ಓದ್ತಾ ಹೋಗ್ತಿರೋ ಅಷ್ಟು ಅನುಭವಗಳು ನಮಗೆ ಆಗ್ತಾ ಹೋಗ್ತದೆ. ಯಾಕೆ ಅಂತಂದ್ರೆ ಮುರುಳಿಗೆ ಸರಿ ಸಮಾನವಾಗಿರ್ತಕ್ಕಂಥ ಗ್ರಂಥ ಅನ್ನುವಂಥದ್ದು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅದನ್ನು ಪಕ್ಕ ಮಾಡ್ಕೊಳ್ಬೇಕು. ಮುರುಳಿಯನ್ನು ಓದ್ತಾ ಇರಬೇಕಾದ್ರೆ ಈ ಮುರುಳಿಗೆ, ಅದು 4 ಪೇಜ್ ಮುರುಳಿ ಇದ್ರೂ ಕೂಡ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಧರ್ಮ ಗ್ರಂಥಗಳನ್ನ ಒಂದು ತಕ್ಕಡಿಯಲ್ಲಿ ಹಾಕಿ ಇನ್ನೊಂದು ತಕ್ಕಡಿಯಲ್ಲಿ 4 ಪುಟದ ಮುರುಳಿನ ಹಾಕಿದ್ರೆ ಇದ್ರ ತೂಕವೇ ಹೆಚ್ಚು ಅನ್ನುವಂಥದ್ದು ನಿಮಗೆ ಪಕ್ಕ ಆಗ್ಬೇಕಾಗ್ತದೆ. ಆ ಸ್ಮೃತಿಯಲ್ಲಿ ಇಟ್ಕೊಳ್ಬೇಕಾಗ್ತದೆ. ಆ ಸ್ಮೃತಿಯಲ್ಲಿ ಇಟ್ಕೊಂಡು ನೀವು ಓದ್ತಾ ಓದ್ತಾ ಓದ್ಬೇಕು. ಆಗ್ಲೂ ಕೂಡ ನಾನು ಆತ್ಮ, ನಾನು ದೇಹ ಅಲ್ಲ, ಆದ್ರೆ ಓದ್ಲಿಕ್ಕೆ ಕಣ್ಣುಗಳ ಸಹಾಯವನ್ನ ಪಡಿತಾ ಇದ್ದೀನಿ ಅಲ್ವೇ? ಓದ್ಲಿಕ್ಕೆ ಕಣ್ಣುಗಳ ಸಹಾಯವನ್ನ ಪಡಿತಾ ಇದ್ದೀನಿ ನಾನು, ನೋಡ್ಬೇಕಲ್ವ ಅದಕ್ಕೆ. ಮತ್ತೆ ಉಚ್ಚಾರಣೆ ಮಾಡ್ಲಿಕ್ಕೆ ಈ ಒಂದು ಬಾಯ ಸಹಕಾರವನ್ನ ಪಡಿತಾ ಇದ್ದೀನಿ ನಾನು, ಇದು ನನಗೆ ಸಹಕಾರ ಸಹಯೋಗ ಕೊಡ್ತಾ ಇದ್ದಾವೆ. ಆದ್ರೆ ನಾನು ದೇಹ ಅಲ್ಲ, ನಾನು ಈ ಬಾಯಿ ಅಲ್ಲ, ಕಣ್ಣು ಅಲ್ಲ, ನಾನು ಆತ್ಮನಾಗಿದ್ದೇನೆ, ನನ್ನ ಆತ್ಮನಾಗಿದ್ದೇನೆ ಎನ್ನುವಂಥ ಒಂದು ಸ್ಮೃತಿಯಲ್ಲಿ ಇರಬೇಕಾಗ್ತದೆ. ಅದಾದ ನಂತರವಾಗಿ ಪ್ರತಿನಿತ್ಯ ಅಭ್ಯಾಸ ಮಾಡಲೇಬೇಕಾಗ್ತದೆ. ಬೆಳಗ್ಗೆ ಎದ್ದ ತಕ್ಷಣವಾಗಿ ಏನ್ ಮಾಡ್ತೀವಿ ನಾವು? ಮೊಬೈಲನ್ನು ನೋಡಿದ್ವಿ ಅಲ್ವಾ? ಬೆಳಗ್ಗೆದ್ದ ತಕ್ಷಣವಾಗಿ ಹಿಂದೆಲ್ಲ ಏನ್ ಮಾಡ್ತಾ ಇದ್ರು, ಬೆಳಗ್ಗೆ ಎದ್ದ ತಕ್ಷಣವಾಗಿ ತಂದೆ ತಾಯಿಗಳು ದೇವ್ರ ಮುಖ ನೋಡಪ್ಪ, ದೇವ್ರ ಫೋಟೋ ನೋಡು ಅಂತ ಹೇಳ್ತಾ ಇದ್ರು. ಬಟ್ ಈಗೇನಾಗಿದೆ ಅಂದ್ರೆ ನಾವು ಬೆಳಗ್ಗೆ ಎದ್ದ ತಕ್ಷಣವಾಗಿ ಮೊಬೈಲ್ ಎಲ್ಲಿ ಇಟ್ಟಿದ್ದೀನಿ, ಏನಾಯ್ತು? ಯಾಕಂದ್ರೆ ಒತ್ತಡದ ಜೀವನ ಇದೆ ಅಲ್ವಾ? ಇವತ್ತೇನ್ ಕೆಲಸಗಳಿದಾವೆ, ಏನೇನ್ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಟೀಚರ್ ಆಗಿದ್ರೆ ಇವತ್ತು ಯಾವ್ಯಾವ ಪೀರಿಯಡ್ಸ್ಗಳಿದಾವೆ, ಯಾವ ಕಾಲೇಜಲ್ಲಿ ಕ್ಲಾಸಸ್ ಇದಾವೆ, ಈ ಥರ ಎಲ್ಲ ಸಹಜ ಆಗ್ಬಿಡ್ತದೆ ಅದು.
ಆದರೆ ಅದನ್ನು ನಾವು ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಬೆಳಗ್ಗೆದ್ದ ತಕ್ಷಣವಾಗಿ ಫಸ್ಟು ನಾನು ಆತ್ಮ, ನಾನು ದೇಹ ಅಲ್ಲ ಅದು ಸ್ಮೃತಿಯಲ್ಲಿ ಬರಬೇಕಾಗ್ತದೆ. ಮಲಗಿರ್ತೀವಿ, ಎಚ್ಚರ ಆಗ್ಬಿಡ್ತದೆ, ಕಣ್ಣು ಬಿಟ್ಟ ತಕ್ಷಣವಾಗಿ ನಾನು ಆತ್ಮ, ನಾನು ಆತ್ಮ, ನನ್ನ ತಂದೆ ಪರಮಾತ್ಮ, ಪರಮಾತ್ಮನಿಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಪರಮಾತ್ಮ ಗುಡ್ ಮಾರ್ನಿಂಗ್, ಇವತ್ತಿನ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯುವಂತೆ ಆಗಲಿ. ನಾನು ಆತ್ಮ, ನಾನು ಈ ದೇಹ ಅಲ್ಲ, ನಾನು ಆತ್ಮ, ಈ ದೇಹ ಅಲ್ಲ, ನಾನು ಆತ್ಮ, ಈ ದೇಹದಲ್ಲಿ ಇಲ್ಲಿ ಪುರ್ಕುಟಿ ಕುಟೀರದಲ್ಲಿ 3 ಇಂಚು ಒಳಗಡೆಗೆ ಹೈಪೋಥಲಮಸ್ ಅಂಡ್ ಪಿಟ್ಯುಟರಿ ಗ್ಲ್ಯಾಂಡ್ ನಡುವೆ ನಾನು ವಿರಾಜಮಾನನಾಗಿ ಇದ್ದೇನೆ. ಕಣ್ಣುಗಳಿಂದ ನೋಡ್ತಾ ಇದ್ದೇನೆ, ಈ ಕಣ್ಣುಗಳಿಂದ ನೋಡ್ತೀನಿ, ಮೂಗಿನಿಂದ ವಾಸನೆಯನ್ನು ಗ್ರಹಿಸ್ತಾ ಇದ್ದೇನೆ, ಬಾಯಿಯಿಂದ ಮಾತಾಡ್ತೇನೆ, ಕಿವಿಯಿಂದ ಶಬ್ದಗ್ರಹಣವನ್ನು ಮಾಡ್ತೇನೆ. ಇದು ಬೆಳಗ್ಗೆದ್ದ ತಕ್ಷಣವಾಗಿ ಒಂದು ಅಭ್ಯಾಸ ಮಾಡಬೇಕು ನಾವುಗಳು. ಹಾಗೂ ಪರಮಾತ್ಮ ಇವತ್ತು ನನಗೆ ಯಾವ ಒಂದು ಜ್ಞಾನವನ್ನು ಕೊಟ್ಟಿದ್ದಾರೆ, ಈ ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ನಾನು ಪಾತ್ರ ಅಭಿನಯ ಮಾಡ್ತಾ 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 ಬಂದು ನಾನು ಆತ್ಮ ಅನ್ನೋದನ್ನು ಮರ್ತೋಗ್ಬಿಟ್ಟಿದ್ದೆ. ಪರಮಾತ್ಮ ಸಿಕ್ಕ ನಂತರವಾಗಿ ನನಗೆ ಅಭೂತಪೂರ್ವವಾಗಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ಈ ಒಂದು ಜ್ಞಾನ ರತ್ನಗಳು ಸಿಕ್ಕಿದೆ ನನಗೆ. ಆ ಮುಖಾಂತರನೇ ಜ್ಞಾನದ ದರ್ಪಣದಿಂದ ನನಗೆ ಗೊತ್ತಾಗಿದೆ ನಾನೊಂದು ಆತ್ಮ ಅಂತ ಹೇಳ್ಬಿಟ್ಟು. ಆದ್ದರಿಂದ ನಾನು ಆತ್ಮನಾಗಿದ್ದೇನೆ, ನನ್ನ ತಂದೆ ಪರಮಾತ್ಮ ಆಗಿದ್ದಾರೆ. ಈ ಒಂದು ಸ್ಮೃತಿಯಲ್ಲಿ ಇರಲೇಬೇಕು ನಾನು. ಮತ್ತು ಇವತ್ತು ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ಪಾಪಕರ್ಮಗಳನ್ನು ಇವತ್ತು ನಾನು ಮಾಡೋದಿಲ್ಲ. ಯಾವುದೇ ರೀತಿಯಾಗಿ ಪಾಪಕರ್ಮಗಳನ್ನು ನಾನು ಮಾಡಲಿಕ್ಕೆ ಹೋಗುವಂಥದ್ದಲ್ಲ. ಯಾಕೆ ಅಂತಂದ್ರೆ ನನ್ನ ತಂದೆ ಯಾರೂ ಸಾಮಾನ್ಯರಲ್ಲಿ ಸಾಮಾನ್ಯ ಅಲ್ಲ, ಅಸಾಮಾನ್ಯರಲ್ಲಿ ಅಸಾಮಾನ್ಯ ಅಲ್ಲ. ಇವೆರಡರನ್ನೂ ಕೂಡ ಮೀರಿರ್ತಕ್ಕಂತಹ, ಎಲ್ಲರ ದರ್ಶನಕ್ಕೆ ಬರದೇ ಇರತಕ್ಕಂತಹ, ಎಲ್ಲರ ಸಂಬಂಧ ಸಂಪರ್ಕದಲ್ಲಿ ಬರದೇ ಇರತಕ್ಕಂತಹ, ಆದರೆ ನನ್ನ ಸಂಬಂಧ ಸಂಪರ್ಕದಲ್ಲಿ ಬಂದು ಈ ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ನನ್ನೊಂದಿಗೆ ಪಾತ್ರವನ್ನ ಮಾಡ್ತಕ್ಕಂಥ ಪರಮಾತ್ಮ ನನಗೆ ಸಿಕ್ಕಿದ್ದಾರೆ. ನಾನು ಅವನೊಂದಿಗೆ ಪಾತ್ರ ಮಾಡ್ತೀನಿ. ಯಾವ ಪಾತ್ರ? ಅವನೇನು ಹೇಳ್ತಾನೋ ಅದರಂತೆ ನಾನು ನಡೀತೀನಿ. ಮತ್ತು ನನ್ನ ಏನೇ ಆಸೆ, ಆಕಾಂಕ್ಷೆಗಳು, ಅಭಿಲಾಷೆಗಳು ಇತ್ತು ಅಂದ್ರೆ ಎಲ್ಲವನ್ನೂ ಕೂಡ ಅವನೊಂದಿಗೆ ನಾನು ಚರ್ಚೆ ಮಾಡ್ತೇನೆ, ಮಾತಾಡ್ತೇನೆ. ಕಾಮನ್ ಆಗಿ ಒಬ್ಬರು ಇನ್ನೊಬ್ಬರ ಜೊತೆಗೆ ಹೆಂಗ್ ಮಾತಾಡ್ತೀವೋ ಹಂಗೆ ನಾವು ಸುದೀರ್ಘವಾಗಿ ಅವನ ಹತ್ರ ಮಾತಾಡ್ಬೋದು. ಲಿಮಿಟ್ಲೆಸ್ ಅಲ್ವಾ? ಲಿಮಿಟ್ಲೆಸ್, ನೀವು ಎಷ್ಟು ಬೇಕಾದರೂ ಮಾತಾಡ್ಬೋದು, ಎಷ್ಟು ಬೇಕಾದರೂ ಮಾತಾಡ್ಬೋದು. ಯಾಕೆಂದ್ರೆ ಬಾಬಾ ನಮಗೆ ರಾಜಯೋಗವನ್ನು ಕೂಡ ಕಲಿಸ್ಕೊಟ್ಟಿದ್ದಾರೆ ಅಲ್ವಾ? ಹೀಗೆ ಪರಮಾತ್ಮನೊಂದಿಗೆ ನಾವು ಮಾತಾಡಬೇಕು, ಪರಮಾತ್ಮನ ಸಂಕಲ್ಪಗಳು ನಮಗೆ ಟಚ್ ಆಗಬೇಕು ಅಂತ ಹೇಳಿದ್ರೆ ನಾವು ಹೆಚ್ಚು ಹೆಚ್ಚು ಆತ್ಮಾಭಿಮಾನ ಸ್ಥಿತಿಯಲ್ಲಿರ್ತಕ್ಕಂಥ ಒಂದು ಅಭ್ಯಾಸವನ್ನ ನಾವು ಮಾಡಲೇಬೇಕಾಗ್ತದೆ. ಮತ್ತಷ್ಟು ವಿಚಾರಗಳನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣಂತೆ. ಓಂ ಶಾಂತಿ.